Guddattu ವಿನಾಯಕ ಗುಡಿಯ ಪುರಾಣ ಕಥೆ ಬಹಳ ವಿಶಿಷ್ಟವಾಗಿದೆ. ತ್ರಿಪುರಾಸುರನೆಂಬ ದೈತ್ಯನನ್ನು ಶಿವನು ಸಂಹರಿಸಲು ತೆರಳುತ್ತಾನೆ. ವಿನಾಯಕನ ಪೂಜೆ ಮಾಡದ ಕಾರಣ ಆತನಿಗೆ ಸೋಲಾಗುತ್ತದೆ. ಇದರ ಕಾರಣ ಗಣಪನೆಂದು ತಿಳಿದು ಗಣಪನ ಮೇಲೆ ಬಾಣಗಳ ಸುರಿಮಳೆಗೈಯಲು ಗಣಪನು ಜೇನಿನ ಸಮುದ್ರಕ್ಕೆ ಬೀಳುತ್ತಾನೆ. ಅಲ್ಲಿರುವ ಜೇನನ್ನು ಕುಡಿದು ಖಾಲಿ ಮಾಡಲು ಶಿವನು ಆಶೀರ್ವದಿಸುತ್ತಾನೆ. ಮುಂದೆ ತ್ರಿಪುರಾಸುರನ ಸಂಹಾರವನ್ನು ಮಾಡುತ್ತಾನೆ. ವಿಪರೀತ ಜೇನು ಸೇವನೆಯಿಂದಾಗಿ ಗಣಪತಿಗೆ ಉರಿ ತಾಳಲಾಗದೆ ಶಿವನು ಗುಡ್ಡಟ್ಟುವಿನ ನರಸಿಂಹತೀರ್ಥರ ಕೊಳವನ್ನೇ ಮನೆಯನ್ನಾಗಿ ಮಾಡಿಕೊಳ್ಳುವಂತೆ ಹರಸಿದನು. ಈ ಮೂಲಕ ಗುಡ್ಡಟ್ಟುವಿನ ಸುಂದರ ಗಮ್ಯದಲ್ಲಿ ವಿಘ್ನ ನಿವಾರಕನು ನೆಲೆ ನಿಲ್ಲುತ್ತಾನೆ.